ಅಫ್ಜಲ್ಪುರದಲ್ಲಿ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ಮರೀಚಿಕೆ ಆಗಿದೆ. ಎಂ ವೈ ಪಾಟೀಲ್ ಸಾಹೇಬರು ಏಳು ವರ್ಷ ಆಗ್ತಾ ಇದೆ ಶಾಸಕರಾಗಿ. ಏನು ಅಭಿವೃದ್ಧಿ ಮಾಡಿರ ಅನ್ನೋದು ಅವರೇ ಆತ್ಮಾವಲೋಕನ ಮಾಡ್ಕೋಬೇಕು. ಅವ್ರು ಏನು ಹೇಳ್ತಾರೆ, ಒಂದು ಕಡೆಗೆ ಮೂರು ಸಾವಿರದ ಐದುನೂರು ಕೋಟಿ ತಂದಿವೆ ಅಂತ ಹೇಳ್ತಾರೆ. ಅಭಿವೃದ್ಧಿ ಹರಿಕಾರ ಅಂತ ಹೇಳಿ ಅವರು ಅವರು ಬೆಟಾಲಿಯನ್ ಹೊಗಳದೇ ಹೊಗಳದು. ಅರುಣ್ಗೌಡರು ಒಂದು ಫ್ಯಾಷನ್ ಮಾಡ್ಕೊಂಡಿದ್ದಾರೆ, ದೊಡ್ಡ ಚಸ್ಮಾ ಹಾಕೊಂಡು ಹೋಗೋದು, ಕಾಮಗಾರಿ ಹತ್ರ ನಿಂತ್ಕೊಳ್ಳೋದು, ಕಾಮಗಾರಿ ವೀಕ್ಷಣೆ ಅಂತ. ನಾನು ಇವತ್ತು ಮಾಧ್ಯಮದವ್ರ ಮುಖಾಂತರ ಅರುಣ್ಗೌಡಿಗೆ ಸವಾಲು ಹಾಕ್ತಾ ಇದ್ದೀನಿ. ಆಯ್ತು, ನೀವು ಮಾಡಿ ಕಾಮಗಾರಿ ವೀಕ್ಷಣೆ ಮಾಡಿ, ಗುಣಮಟ್ಟದ ಕಾಮಗಾರಿ ಮಾಡಿಸಿ, ಕ್ಷೇತ್ರ ಅಭಿವೃದ್ಧಿ ಮಾಡಿ, ನಮ್ದು ಸಂತೋಷ. ಒಳ್ಳೆಯ ಕೆಲಸಕ್ಕೆ ಸನ್ಮಾನ ಮಾಡ್ತೀವಿ ನಿಮಗೆ. ನಾ ಹೇಳಿದ ಎಲ್ಲಿ ಹೇಳ್ತೀನಿ ಕೆಲಸಗಳು, ಎಷ್ಟು ತಿಂದಾಕಿರಿ, ಎಷ್ಟು ಲೂಟಿ ಮಾಡಿರಿ, ಎಷ್ಟು ಕಳಪೆ ಆಗ್ಯಾವ, ನಿಮ್ಮ ಕಾರ್ಯಕರ್ತರು, ನಿಮ್ಮ ಮಾವದೇರು, ಹಳೇದರು, ನಿಮ್ಮ ಫಾಲೋವರ್ಸ್ ಎಷ್ಟು ಲೂಟಿ ಮಾಡ್ಯಾರಲ್ಲ, ಅಲ್ಲಿ ನಾ ತೋರ್ಸ್ಲಿಕ್ಕೆ ಬರ್ತೀನಿ. ಚಾಲೆಂಜ್ ಇದ್ರೆ ಅರುಣ್ಗೌಡ ಬರಲಿ ಜಾಗದ ಮೇಲೆ. ಯೋಜನೆಗಳು ಹ್ಯಾಂಗೆ ದುರುಪಯೋಗ? ಇವತ್ತು ಪಿ ಡಬ್ಲ್ಯೂ ಡಿಯಲ್ಲಿ ಏನು ನಡೆದಿದೆ? ತಾಲೂಕಾ ಪಂಚಾಯತಿ ಅನುದಾನ ಎಷ್ಟು ಲೂಟಿ ಮಾಡಿದ್ರಿ? ಮನೆಗಳು ಬೇಕಾದ್ರೆ ಹಳ್ಳಿಗಳಲ್ಲಿ ಗ್ರಾಮ ಸಭೆ, ಇದು ಗ್ರಾಮ ಸಭೆ ಪಂಚಾಯತಿ ಬಿಡ್ರಿ, ಸಾರ್ವಜನಿಕ ಸಭೆಗಳನ್ನು ಮಾಡಮ್ಮ. ಎಷ್ಟು ಸಾವಿರಗಳು ಮನೆ ತೊಗೊಂಡು ನಿಮ್ಮ ಕಾರ್ಯಕರ್ತರು ನಿಮ್ಮ ಹಿಂಭಾಗಗಳು ಮನೆ ಹಾಕ್ಲಿಕ್ಕತ್ತಾರ ಅಂತೇಳಿ ಹಿಂದೂ ಆರೋಪ ಮಾಡಿ ನೀವೆಲ್ಲರೂ ಸುದ್ದಿ ಮಾಡಿರೋದ್ರ ಬಗ್ಗೆ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಶಾಸಕರಿಗೆ, ಹಿರಿಯರಿದ್ದೀರಿ, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ, ಇದು ವೈಯಕ್ತಿಕ.
ದಾಖಲೆಗಳನ್ನು ಕೊಡಲಿ.
ಇವತ್ತು ನೀವು ಒಬ್ರು ಶಾಸಕರಾಗಿ ಹೇಳ್ರಿ, ಏಳು ವರ್ಷದಾಗ ಏನು ಮಾಡೀವಿ, ಏನು ಇಂಥದ್ದೊಂದು ಅಭಿವೃದ್ಧಿಗೆ? ಅಫ್ಜಲ್ಪುರ್ ನೋಡ್ರಿ, ನಾ ಮೊನ್ನೆ ಮುದ್ದೆ ಬೇಳಕ್ಕೆ ಹೋಗಿದ್ದೆ, ಹೋಗಿ ನೋಡ್ಬರ್ರಿ ಶಾಸಕರು ಶಾಸಕರ ಸುಪುತ್ರರು ಎನ್ ರವಿಕುಮಾರ್ ಅಂತೇಳಿ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಒಂದು ಶಾಲೆ ಮಾಡಿದ್ದಾರೆ ಅವ್ರ ಊರಲ್ಲಿ, ಒಂದು ಒಂದು ಸ್ಕೂಲ್. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ದೊಡ್ಡ ಖಾಸಗಿಯ ಶಾಲೆಗಳೇನಿರ್ತಾವಲ್ಲ, ಕಾನ್ವೆಂಟ್ ಸ್ಕೂಲ್ಗಳು, ಅದಕ್ಕೆ ಮೀರಿಸಂತ ಒಂದು ಶಾಲೆ ಮಾಡಿದ್ದಾರೆ. ಹುಚ್ಚಂಗಿಪುರ ಅಂತೇಳಿ, ಜಗಳೂರು ತಾಲೂಕಿನ ಹುಚ್ಚಂಗಿಪುರ ಅಂತೇಳಿ. ಹೋಗಿ ನೋಡಿ ಬರಲಿ ಶಾಸಕರು ಶಾಸಕರ ಸುಪುತ್ರರು. ನಿಮ್ಮ ಸ್ವ ಅಭಿವೃದ್ಧಿಯನ್ನ ಇವ್ರೇನು ಹೇಳ್ತಾರೆ, ನಾವು ಇಲ್ಲ ಕ್ಷೇತ್ರದ ಅಭಿವೃದ್ಧಿಗಾಗಿ ಕೆಲಸ ಮಾಡ್ಲಿಕತ್ತೀವಿ. ಎಲ್ಲಿ ಮಾಡ್ಲಿಕತ್ತೀರಿ? ನಿಮ್ಮ ಆಸ್ತಿ ಎಷ್ಟು ಬಡಾಯಿಸ್ಕೊಳಕತ್ತೀರಿ ಅನ್ನೋದು ನಡೆದದ ಈ ತಾಲೂಕಿನಲ್ಲಿ.
ನೀವು ಕೂಡ ಶಿಕ್ಷಣ ತಾಲೂಕಿನ
ಹೇಳೋರಿಲ್ಲ ಕೇಳೋರಿಲ್ಲ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಅಫ್ಜಲ್ಪುರದಲ್ಲಿ ನಡೀತಾ ಇದೆ.
ಶಿಕ್ಷಣ
ಅಧಿಕಾರಿಗಳು ನಿಮ್ಮ ಕೈಗೊಂಬೆಯಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ.
ಏಳು ವರ್ಷದಲ್ಲಿ ಕಣ್ ತೆರೆಯದ ವಿರೋಧ ಪಕ್ಷಗಳು ಈಗ ತೆಗಿತಾ ಇದ್ದಾವೆ ಅಂತಂದ್ರೆ ಅವ್ರಿಗೆ ಪರ್ಸೆಂಟೇಜ್ ಹೋಗ್ತಾ ಇಲ್ಲ ಅನ್ನುವಂಥದ್ದನ್ನ ಮೊನ್ನೆ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಹೇಳ್ತಾರೆ ಅರುಣ್ ಕುಮಾರ್ ಪಾಟೀಲ್ ಅವರು.
ನಾನು
ಏಳು ವರ್ಷದಲ್ಲಿ ಆಗಿರುವ ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ, ವಿರೋಧ ಪಕ್ಷಗಳ ಬಾಯಿಯಲ್ಲಿ ಮಾತುಗಳೇ ಇಲ್ಲ ಅಭಿವೃದ್ಧಿ ಬಗ್ಗೆ. ಈಗ ಅವರಿಗೆ ಬರುವಂತ ಏನು ಕೆಲಸ ಕಾಮಗಾರಿಗಳು ಅವ್ರಿಗೆ ಕೊಡ್ತಾ ಇಲ್ಲ, ನಾವು ಹೆಚ್ಚಿನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಮತ್ತೊಮ್ಮೆ ಇವರೇ ಅಧಿಕಾರದಲ್ಲಿ ಬರುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅನ್ನುವಂಥ ಒಂದು ಹೊಟ್ಟೆ ಉರಿಯಿಂದ ಇವಾಗ ಮಾತಾಡ್ತಾ ಇದ್ದಾರೆ.
ಏಳು ವರ್ಷ ತನ ಯಾರ್ಯಾರಿಗೆ ಎಟ್ಟೆಟ್ಟು ಹೊಟ್ಟಿ ತುಂಬ್ಸ್ಯಾರ ಅವ್ರ ಅಪೋಸಿಷನ್ ಪಾರ್ಟಿಯವ್ರ ಅಂತ ಹೇಳ್ಬಿಡ್ಲಿ ಅರುಣಗೌಡರು.
ಈಗ ರೀ ಅವಾಗ ಹೊಟ್ಟಿ ತುಂಬ್ಸ್ಯಾರ ಗಪ್ ಕೂತಾರ ಅವ್ರು. ಈಗ ಬಂದಾಗ್ಯದ ಒದರಾಡಕತ್ತಾರ ಅಂತ ಮಾತಾಡ್ತಾರಲ್ಲ, ಎಟ್ಟೆಟ್ಟು ಹೊಟ್ಟಿ ತುಂಬ್ಸ್ಯಾರ ಓಪನ್ ಸವಾಲಾಗಿ ಬಂದ್ಬಿಡ್ಲಿ.
ನಿಮ್ಮ ಪ್ರಕಾರ ಅಫಜಲ್ಪುರ್ ಶಾಸಕರು ಎಂ ವೈ ಪಾಟೀಲ್ರು ಅವರ ಸುಪುತ್ರ ಅರುಣ್ ಕುಮಾರ್ ಪಾಟೀಲ್ ಅವರು,
ಅವರು ಭ್ರಮೆಯಲ್ಲಿದ್ದಾರೆ. ಶಾಸಕರಿಗೆ ವಯಸ್ಸಾಗಿದೆ, ನಂದಂತ್ರ ಮುಗೀತು, ನನ್ನ ಮಗ ಮುಂದೆ ಎಮ್ ಎಲ್ ಎ ಅಲ್ಲ ಅಂತ ಅವ್ರು ಹಗಲು ಕನಸು ಕಾಣ್ತಾರೆ.
ಅದು ಸಮಂಜಸ ಅಂತೇಳಿ ವಿರೋಧ ಪಕ್ಷದವರು ಒಪ್ಕೋತೀರಿ ನೀವು.
ಕಾಣೋದು ಸಹಜ. ಇಲ್ಲ,
ಕೆಲವೊಂದು ಉದ್ಘಾಟನೆ ಸರ್ಕಾರಿ ಉದ್ಘಾಟನೆ ಕಾರ್ಯಕ್ರಮಗಳಲ್ಲಿ ಅವರೇ ವೇದಿಕೆ ಹಂಚ್ಕೋತಾರೆ, ಅವರೇ ಗುದ್ದಲಿ ಪೂಜೆ ಮಾಡ್ತಾರೆ, ಅದಕ್ಕೆ ಪ್ರಶ್ನೆ ಮಾಡಲು ವಿರೋಧ ಪಕ್ಷಗಳೇ ಇಲ್ಲ.
ನಾನು ನನ್ನಷ್ಟು ಗಂಭೀರವಾಗಿ ವಿರೋಧ ಮಾಡೋರು ಯಾರೂ ಇಲ್ವೇ ಇಲ್ಲ. ವಿರೋಧ ಮಾಡ್ಲಿಕ್ಕತ್ತೀವಲ್ಲ, ನಾ ಹೇಳ್ತಾ ಇದ್ದೀನಲ್ಲ, ಆ ಕಾಮಗಾರಿ ಏನು ವೀಕ್ಷಣೆ ಮಾಡ್ತೀರಿ ಬರ್ರಿ, ನಾ ತೋರಿಸ್ತೀನಿ. ಆ ಕಾಮಗಾರಿ ವೀಕ್ಷಣೆ ಮಾಡ್ಲಿಕ್ಕೆ ಬರ್ರಿ, ನಾ ಓಪನ್ ಮೀಡಿಯಾದವ್ರು ನೀವು ಬರ್ರಿ, ನಾನು ಬರ್ತೀನಿ ಅದೇ ಜಾಗಕ್ಕೆ, ನಾ ತೋರಿಸ್ತೇನೆ ಕಾಮಗಾರಿಗಳನ್ನ.
ಸರ್, ಈಗ ವೀಕ್ಷಣೆ ಮಾಡೋದು ಒಂದ್ ಕಡೆ ಇದ್ರೆ ಸರ್ಕಾರಿ ಕಾರ್ಯಕ್ರಮವನ್ನ, ಸರ್ಕಾರಿ ಯಾವುದೇ ಒಂದು ಯೋಜನೆಯನ್ನ ಉದ್ಘಾಟನೆ ಮಾಡೋದು ಶಾಸಕರು ಮಾಡ್ಬೇಕು ಆಗಿರ್ತಕ್ಕಂಥದ್ದು. ಅವರು ಹೊರತುಪಡಿಸಿ ಅವರ ಸುಪುತ್ರರು ಬಂದು ಉದ್ಘಾಟನೆ ಮಾಡ್ತಾರೆ. ಇಲ್ಲಿವರೆಗೂ ವಿರೋಧ ಪಕ್ಷದವರು ಒಂದು ಚಕಾರ ಎತ್ತಲ್ಲ. ಕಾರಣ ಏನಿರ್ಬೋದಂತ?
ನಾನು ಇದರ ಬಗ್ಗೆ ಈ ಹಿಂದೆನೂ ಕೂಡ ಮಾತಾಡಿದೆ. ನಾನು ಇದೇ ಆಫೀಸಲ್ಲಿ ಕುತ್ಕೊಂಡಾಗ ಶಾಸಕರು ಎಸ್ಕಾಟ್ ಹಾಕೊಂಡು ಹೋಗ್ಲಿಕ್ಕತ್ತಿದ್ರು. Circle inspector P S I ಅವ್ರಿಗೆ ಮಾತಾಡ್ದೆ ನಾನು, ಶಾಸಕರಿಗೆ ಎಸ್ಕಾಟ್ ಕೊಡ್ಲಿಕ್ಕೆ ಅವಕಾಶ ಇದನ್ನು ಯಾಕೆ ಆಡಳಿತ ಅಧಿಕಾರದ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೋದ್ರೆ ಅಂತ ಓಪನ್ ಆಗಿ ಹೇಳಿದ್ದೀನಿ ಅವ್ರಿಗೆ. ಎಸ್ಕಾಟ್ ಹಾಕ್ಬೇಡ್ರಿ ಅವ್ರಿಗೆ, ಹಾಕಿದ್ರೆ ನಾಳೆ ಕಂಪ್ಲೇಂಟ್ ಮಾಡ್ತೀನಿ ನೋಡತ್ತೇಳಿ. ಈಗ ಕಡಿಮೆ ಮಾಡಿದ್ದಾರೆ, ಈಗ ಅವಾಗ ಅವಾಗ ಹಾಕ್ತಾರೆ. ಈಗ ಪೊಲೀಸರದ್ದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ, ಅರುಣ್ ಗೌಡಿಗೂ ಸೆಕ್ಯೂರಿಟಿ ಕೊಡ್ತಾರೆ ಅವರಿಗೆ, ಅವ್ರ ಮರ್ಜಿ ತಕ್ಕ ನಡ್ಕೊಳ್ಳೋಕ್ಕೆ. ಇದೆಲ್ಲ ನಡ್ಕೊಂಡು ಬಂದಿದೆ. ಅರುಣ್ ಗೌಡರು ನಾನೇ ಎಮ್ ಎಲ್ ಎ ಇದ್ದೀನಿ ಅನ್ನೋ ಫೀಲಿಂಗ್ದಾಗ ಏನಿದಾರಲ್ಲ, ಕಾನೂನು ಬಾಹಿರ ಅಧಿಕಾರವನ್ನು ದುರುಪಯೋಗ ಮಾಡಿಸ್ಕೊಂತ ಅಧಿಕಾರ ಒಳ್ಳೆ ಕೆಲಸ ಮಾಡಲಿ. ನೀವ್ಯಾರು? ನೀವೇನು ಶಾಸಕರು? ನಿಮ್ಮಪ್ಪ ಶಾಸಕ ಅರುಣ್ ಗೌಡ್, ನೀವೇನಿದ್ದೀರಿ? ಇದನ್ನು ವಿರೋಧ ಮಾಡ್ಕೊಂಡು ಬಂದೀವಿ. ಇದ್ರ ಬಗ್ಗೆ ನಮಗೇನು
ಏಳು ವರ್ಷದಲ್ಲಿ ಈ ಪ್ರಶ್ನೆ ಯಾಕೆ ಬರಲಿಲ್ಲ ವಿರೋಧ ಪಕ್ಷದವರು ನಿಮ್ಮ ಪ್ರಕಾರ?
ನಿರಂತರವಾಗಿ ಮಾಡ್ತಾ ಇದ್ದೇನೆ ನಂದು ವೈಯಕ್ತಿಕವಾಗಿ, ಬೇರೆದವ್ರದ್ದು ಹೇಳಲ್ಲ ನಾನು.
ಹ್ಮ್
ನಿರಂತರವಾಗಿ ನನ್ನಷ್ಟು ಗಟ್ಟಿಯಾಗಿ ವಿರೋಧ ಮಾಡೋರು ಯಾರು? ಒಳ್ಳೆ ಕೆಲಸ ಮಾಡಿದ್ರೆ ಸನ್ಮಾನ ಮಾಡ್ತೀನಿ, ತಪ್ಪು ನಡೀತಾ ಇದ್ರೆ ಗಟ್ಟಿಯಾಗಿ ವಿರೋಧ ಮಾಡ್ತೀನಿ.
ಮೊನ್ನೆ
ಅವ್ರು ವಿರೋಧ ಮಾಡೋರು ಪಕ್ಕದಲ್ಲಿ ತೊಗೊಂಡಾರ.
ಕಳೆದ ಕೆಲವೊಂದು ಕೆಲವು ತಿಂಗಳ ಹಿಂದೆ, ಕೆಲವು ವಾರಗಳ ಹಿಂದೆ ತಹಸೀಲ್ ಕಚೇರಿ ಬಿದ್ದು ಕಾರ್ಮಿಕರ ಸಾವು ನೋವಿನ ಮಧ್ಯೆ ಹೋರಾಡ್ತಾ ಇದ್ರು. ಸೌಜನ್ಯಕ್ಕೂ ಶಾಸಕರು ಭೇಟಿ ಕೊಡಲಿಲ್ಲ. ಅವ್ರ ಸುಪುತ್ರರೇ ಹೋಗಿ ಶಾಸಕರ ಸ್ಥಾನದಲ್ಲಿ ನಿಂತ್ಕೊಂಡು ಅವರಿಗೆ ಭೇಟಿಯಾದರು. ಆದರೆ ಅವರಿಗೆ ಏನಾದರೂ ಅವ್ರ ಜೀವನೋಪಾಯ ಕಾಂಪನ್ಸೇಷನ್ ಅಂತ ಏನಾದರೂ ಕೊಡಬೇಕಾಗಿತ್ತು. ಅದ್ರ ಬಗ್ಗೆ ವಿರೋಧ ಪಕ್ಷದವ್ರು ಯಾರು ಕೂಡ ಒಬ್ಬರು ಚಕಾರ ಎತ್ತಲಿಲ್ಲ.
ಎಲ್ಲರೂ ಮಾತಾಡಿದರು, ಧ್ವನಿ ಯಾಕಿಲ್ಲ? ಧ್ವನಿ ಇಲ್ಲ, ಅದಕ್ಕೆ ವಿರೋಧ ಇದೆ ನಮ್ಮದು.
ಏನ್ ಏನ್ ಪರಿಹಾರ ಏನು ಸಿಕ್ತು ತಮ್ಮ ಧ್ವನಿಗೆ? ಪರಿಹಾರ ಕೊಡಬೇಕಾದಂಥವ್ರು ಏನು ಕೊಡ್ತಾರೆ?
ಯಾರು ಕೊಡಬೇಕು ಪರಿಹಾರ? ನಾವು ಹೋರಾಟ ಮಾಡ್ಲಿಕ್ಕೆ ಅಷ್ಟೇ ಸಾಧ್ಯ, ಪರಿಹಾರ ಶಾಸಕರು ಕೊಡ್ತಾರೆ. ನೈತಿಕ ಇದನ್ನ ನೈತಿಕತೆ ಸತ್ತೋದಾಗ ಅವರು ಅಲ್ಲೇ ಗಟ್ಟಿ ಬೆಂಬ ಬೆಂಬಲ ಕೊಡ್ತಾರೆ. ಮಾತಾಡ್ಲಿಕ್ಕೆ ಮಾತಿಲ್ಲ ಅವ್ರ ಹತ್ರ, ಮಾತಾಡ್ಲಿಕ್ಕೆ ಮಾತಿಲ್ಲ. ಏನಂತ ಉತ್ತರ ಕೊಡ್ತಾರೆ ಅಲ್ಲಿ ಹೋಗಿ ಜಾಗದ ಮೇಲೆ? ಏನಂತ ಉತ್ತರ ಕೊಡ್ಲಿಕ್ಕೆ ಇಲ್ಲ, ಅವ್ರ ನೈತಿಕತೆ ಸತ್ತಿದೆ.
ಈಗ ಎಕ್ಸ್ಟೆಂಡ್ ಮಾಡಿಕೊಂಡು
ಈಗ ಶಾಸಕರಿಗೆ ಒಂದು ಹೊಸ ನಿಮ್ಗೆ ಗೊತ್ತಿಲ್ಲ. ಶಾಸಕರು ಒಂದು ಹೊಸ ವರ್ಷನ್ ಸ್ಟಾರ್ಟ್ ಮಾಡ್ಯಾರ. ಯಾರೇ ಅಪೋಸಿಷನ್ದವ್ರು ಮಾತಾಡ್ಲಕತ್ತಂದ್ರೆ ಅವರಿಗೆ ಹತಾಶಕ್ಕೊಳಗಾಗಿದ್ದಾರೆ. ನಾನು ಹಿರಿಯರಿದ್ದೀರಿ, ನಾ ಭಾಷೆ ಬಳಸಲ್ಲ, ದಯವಿಟ್ಟು ಶಾಸಕರೇ, ಹಿರಿಯರಿದ್ದ ಹಂಗೆ ಮಾತಾಡೋದು ಸರಿಯಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಪ್ರಶ್ನೆ ಮಾಡುವ ಹಕ್ಕಿದೆ. ನೀವು ಬಳಸೋ ಭಾಷೆಯನ್ನು ನಾವು ಹತ್ತು ಪಟ್ಟು ಬಳಸ್ಬೋದು. ಬೇಡ, ಸೌಜನ್ಯತೆ ಅಲ್ಲ, ಆ ವಯಸ್ಸಿಗಾದ್ರೂ ಗೌರವ ಕೊಡ್ತೀವಿ. ಮೊದಲು ಕಣ್ಣು ತೆರೆದು, ಎರಡು ಕಣ್ಣು ಸ್ವಚ್ಛ ತೆರೆದು ಅಪ್ಪ ಮಕ್ಕಳು ಇಬ್ಬರು ಈ ತಾಲೂಕವನ್ನು ಯಾವ ಪರಿಸ್ಥಿತಿಗೆ ತಂದೀವಿ ಅನ್ನೋ ಆತ್ಮಾವಲೋಕನ ಮಾಡ್ಕೋರಿ. ಬಿಡ್ರಿ ಸ್ವಾರ್ಥ ಎಲ್ಲಿ ತನ ಜನ, ಈ ತಾಲೂಕಿನ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ ನಿಮ್ಗೆ.
ಅಭಿವೃದ್ಧಿ ಅನ್ನುವಂಥದ್ದು ಕಳೆದ ಮೂವತ್ತು ವರ್ಷನಲ್ಲಿ ವರ್ಷದಲ್ಲಿ ಆಗದೇ ಇರೋದನ್ನ ಏಳು ವರ್ಷದಲ್ಲಿ ನಾವು ಸಂಪೂರ್ಣವಾಗಿ ಮಾಡಿದ್ದೆ. ಕಳೆದ ಕೆಲವು ತಿಂಗಳುಗಳ ಹಿಂದೆ ತಾವು ಒಂದು ಆರೋಪವನ್ನು ಮಾಡಿದಿರಿ, ಏನಂದ್ರೆ ಶಾಸಕರ ಹಿಂಬಾಲಕರು ಎರಡ್ ಸಾವಿರದ ಐದುನೂರು ಮನೆಗಳನ್ನು ತಂದು ಅದರಿಂದ ಪರ್ಸೆಂಟೇಜ್ ಅಲ್ಲಿ ದುಡ್ಡನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ಒಂದು ಆರೋಪ ಮಾಡಿದಿರಿ. ಅದು ಎಲ್ಲಿಗೆ ಬಂತು ಅಂತ ತಗೊಳ್ಳೋದು ನಿಂತ ಅಥವಾ ತಗೊಳ್ತಾ ಇದ್ದಾರಾ? ಮನೆಗಳು ಎಲ್ಲಿ ಕೂಡ ಎಲ್ಲಿಗೆ ವರ್ಕ್ ಆರ್ಡರ್ಗಳು ಇಶ್ಯೂ ಆಗಿಲ್ಲ, ಎಲ್ಲಿ ಕೂಡ ಕಟ್ತಾ ಇಲ್ಲ, ಯಾವ ಹಳ್ಳಿಗಳಲ್ಲಿ ಕೂಡ ಕಟ್ತಾ ಇಲ್ಲ. ಈ ದುಡ್ಡಂತೂ ತಗೊಂಡಿರೋದಂತೂ ತಾವು ಆರೋಪ ಮಾಡಿದಿರಿ, ಅದು ಎಲ್ಲಿಗೆ ಬಂತು ವಿಷಯ?
ನಾ ನಾ ಶಾಸಕರಿಗೆ ಒಂದು ಮಾತು ಹೇಳಕ್ ಬಯಸ್ತೀನಿ, ನಿಮ್ಮ ಹಿಂಬಾಲಕರು ನಿಮ್ಮ ಲೆಟರ್ ಹೆಡ್ ಇಟ್ಕೊಂಡೇ ಮನಿ ತಂದರು, ನಂದು ಏನೂ ಗೊತ್ತಿಲ್ಲ ಅಂತ ಹೇಳ್ತೀರಿ. ಓಕೆ, ನೀವು ಸುಳ್ಳು ಹೇಳೋದ್ರಾಗ ನಿಶ್ಚಿಂತಿದ್ದೀರಿ, ಭಾಳ ಸೂಕ್ಷ್ಮ ಹೇಳ್ತೀರಿ, ಒಪ್ಕೋತೀನಿ, ಆಯ್ತು. ತಿಂದಾರೋ ತಿಂದಿಲ್ಲ ಅನ್ನೋದು ಜನರಿಗೆ ಹೇಳ ಜನರಿಗಂತೂ ಗೊತ್ತಿದೆ.
ಸಾಬೀತುಪಡಿಸ್ರಿ ಅಂತ ಅದೊಂದು ಮಾತು ಕೂಡ ಹೇಳಿದ್ರು ಅವ್ರು. ನೀವು ಹೇಳಿದ್ರು
ರೀ, ಲಂಚ ತಗೊಳವ ಸ್ಟ್ಯಾಂಪ್ ಮೇಲೆ ಸಹಿ ಮಾಡಲ್ಲ, ನಾ ಲಂಚ ಕೊಡ್ಲಿಕತ್ತೀನಿ ತಗೊಳಕತ್ತೀನಿ ಅಂತೇಳಿ ಈ ದೇಶದಾಗ ಯಾರು ಯಾರು ಸ್ಟ್ಯಾಂಪ್ ಮೇಲೆ ಸಹಿ ಮಾಡಲ್ಲ. ಆತ್ಮಸಾಕ್ಷಿ ಮುಟ್ಕೊಂಡು ನೋಡ್ಕೊಳ್ಳಿ ಶಾಸಕರು, ತಗೊಂಡಾರ ತಗೊಂಡಿಲ್ಲ ಅಂತೇಳಿ ಜನಕ್ಕೆ ಗೊತ್ತಿದೆ. ಈ ತಾಲೂಕಿನಾಗ ಮೂರು ಸಾವಿರ ಜನ ಒಂದು ಮನೆಗೆ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಕೊಟ್ಟಾರ, ಅವ್ರ ಆತ್ಮಕ್ಕೆ ಗೊತ್ತಿದೆ. ಅದು ಹೇಳ್ತಾರಲ್ಲ ಅವರು, ಬರ್ತಾರ ಅರುಣ್ ಗೌಡ ಗಾಣಗಾಪುರ ದತ್ತನ ಸನ್ನಿಧಿದಾಗ ಪ್ರಮಾಣ ಮಾಡತ್ ಹೇಳಿ ಒಂದು ರೂಪಾಯಿ ತಗೊಂಡಿಲ್ಲ ನಮ್ಮ ಕಾರ್ಯಕರ್ತ, ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳಿ ಅವತ್ತೇ ರಾಜಕೀಯ ನಿವೃತ್ತಿ ಕೊಡ್ತೀನಿ.
ಒಂಬತ್ತರಿಂದ ಹತ್ತು ಕೋಟಿ ರೂಪಾಯಿ ಜಸ್ಟ್ ಬರೀ ಮನೆ ಹಳ್ಳಿಗಳಿಂದ ಜನರಿಂದ ತಗೊಂಡಿದ್ದೆ ಹತ್ತು ಕೋಟಿ ಆಯ್ತು ತಾವು ಹೇಳಿದ ಲೆಕ್ಕದ ಪ್ರಕಾರ. ಈಗ ಮುನ್ ಮುನ್ನೂರು ಮನೆ ಮೂರು ಸಾವಿರ ಮನೆಗಳಂದ್ರೆ ಮೂವತ್ತು ಮೂವತ್ತು ಸಾವಿರ ಹಿಡಿದ್ರೆ ಸುಮಾರು ಒಂದು ಹತ್ತು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಆಯ್ತು. ಸೊ ಇದನ್ನೇ ಅಭಿವೃದ್ಧಿಗೆ ಹಾಕಿದ್ರು ಅಥವಾ ತಿಂದು ಹಾಕಿದ್ರು, ಏನ್ ಜನಗಳಿಗೆ ಕೊಟ್ಟು ಕೊಡದೆ ಕೊಟ್ಟಿನಿ ಅಂತೇಳಿ ಸುಳ್ಳು ಹೇಳಿದ್ರು, ಇವ್ರು ತಗೊಂಡು ತಗೊಲಿ ತಗೊಂಡಿಲ್ಲ ಅಂತೇಳಿ ಸುಳ್ಳು ಹೇಳಿದ್ರು.
ಇದು ಒಂದು ಒಂದು ಚೈನ್ ಲಿಂಕ್ ಅದ ರೀ. ಇವ್ರು ಇಲ್ಲೇ ಹೋಗಲ್ಲ, ವಸತಿ ಸಚಿವರು ಹಿಡ್ಕೊಂಡು ಎಮ್ ಡಿ ಅವ್ರಿಗೂ ನಾ ಭೇಟಿಯಾಗಿ ಮಾತಾಡಿ ಬಂದಿನ, ಎಮ್ ಲೆಟ್ರ್ ಕೊಟ್ಟಿದ್ದೀನಿ. ಏನ್ರಿ ನಿಮ್ಮ ಶಾಸಕರಿಗೆ ಲೆಟ್ರ್ ಕೊಡ್ತಾರೆ, ನೀವು ಭ್ರಷ್ಟಾಚಾರ ಅಂತ ಹೇಳ್ತೀರಿ ಅಂತ ಕೇಳ್ತಾರೆ ಅವ್ರು.
ಅಂದ್ರೆ ನಿಮ್ಮ ಶಾಸಕರಾದಾಗ ಹರ ಅಪ್ಪ ಅಂದಂಗೆ ಹೇಳಿದ್ರು ಅವರು.
ಹ್ಮ್
ನಾವೇನು ಮಾಡಮು? ಇದು ವಿಧಾನಸೌಧ ಹಿಡ್ಕೊಂಡು ಪಂಚಾಯತಿ ತನ ಅದ ಇದು. ಇವ್ರಿಗೆ ಬರ್ಲಿ ಇಷ್ಟೇ ಇಲ್ಲ, ಇದು ಎಲ್ಲರಿಗೂ ಗೊತ್ತು, ಓಪನ್ ಸೀಕ್ರೆಟ್ ಅಂದಂಗೆ ಓಪನ್ ಇದೇನು ಕದ್ದು ಮುಚ್ಚೆ ಇಲ್ಲ. ನಂದು ಒಂದು ಕಳಕಳಿ, ನೀವು ತಗೊಂಡು ತಿನ್ಬೇಕಾಗ್ಯದ, ಹೊಟ್ಟೆ ಹಸುವಾಗ್ಯದ, ತಿಂದಿರಿ ಪರವಾಗಿಲ್ಲ. ಆ ಮನಿಗಳಿಗೆ ರೊಕ್ಕರೆ ಹಾಕಿಸ್ರಿ. ಇನ್ನ ಹಿಂದಿದ್ದಿ ಮನೆಗಳು ಕಟ್ಟಿದಕ್ಕೆ ಇನ್ನ ದುಡ್ಡಿಲ್ಲ,
ಬಿಲ್ ಹಾಕಿ. ಹೌದು.
ಹಾಕಿಸ್ರ ಪಾಪ ಬಡವ್ರು ಹೈರಾಣ. ಆ ಆಶಯಕ್ಕಾಗಿ ಏನೋ ಮನಿ ಕೊಡ್ತಾರ ಅಂತ ಕೊಟ್ಟಾರ, ನಿಮ್ಮ ರೊಕ್ಕ ತೊಗೊಂಡಿರಿ, ಆಯ್ತದು. ಮತ್ತು ಸಾಕ್ಷಿ ಕೇಳ್ತೀರಿ ನೀವು, ಏನು ಮಾಡಮ್ಮ? ದುರ್ದ ದುರ್ದೈವ ನಮ್ದು, ಏನು ಮಾಡ್ಲಿಕ್ಕಾಗ. ಆದರೆ ಈಗೇನು ಮನಿ ಅಲರ್ಟ್ ಆಗ್ಯಾವಲ್ಲ ಅವ್ರಿಗೆ, ಯಾರಿಗೆ ಮನಿ ಶಂಕ್ಷನ್ ಮಾಡಿರಲ್ಲ ಅವ್ರಿಗೆ ಮನಿ ಕಟ್ಲಿಕ್ಕೆ ಹಚ್ಚಿ ಕಟ್ಟಿಸ್ರಿ. ಮನಿ ಕಟ್ಟಿಸಿ ಅವ್ರಿಗೆ ಪೇಮೆಂಟ್ ಮಾಡಿಸ್ರಿ. ಪುಣ್ಯಾತ್ಮರೇ, ಗೊತ್ತಾಗ್ತದೆ ನಿಮ್ದು ಒರಿಜಿನಲ್ ಶಕ್ತಿ ಏನೋ, ನಿಮ್ದು ಕಳಕಳಿ ಏನೋ ಅನ್ನೋದು ಗೊತ್ತಾಗ್ತದೆ ನಿಮ್ದು.
ಪಿ ಎಂ ಆರ್ ಯೋಜನೆಯಲ್ಲಿ ಇವಾಗ ಮನೆಗಳನ್ನು ಲಿಸ್ಟ್ ಪ್ರಕಾರ ಬಂದಿದ್ದಾವೆ, ಅವು ಕೂಡ ನಾವೇ ಮಾಡಿದ್ದೀವಿ ಅಂತೇಳಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಹೇಳ್ತಾ ಇದ್ದಾರೆ. ಅವ್ರ ಬೆಂಬಲಿಗರು ಸೇರಿದಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಇದು ಪ್ರಧಾನಮಂತ್ರಿ ಆವಾಸ ಯೋಜನೆಯಿಂದ ಬಂದಿರತಕ್ಕಂಥದ್ದು ಅಥವಾ ಇವರೇ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದು ಅಂತ ಅದೊಂದು ಕ್ಲಾರಿಫಿಕೇಶನ್ ವಿರೋಧ ಪಕ್ಷದವ್ರು ಕೊಡಬೇಕು.
ಅದು ದಗಲಬಾಜಿ ಟೀಮ್ ಯಾವತ್ತೂ ಜೀವಂತ ಇರ್ತದೆ. ಸುಳ್ಳು ಪ್ರಚಾರ ಮಾಡ್ತಾರೆ, ಮಾಡ್ಕೊಳ್ಳೋರು ಜನಕ್ಕೆ ಸತ್ಯ ಗೊತ್ತಿರ್ತದೆ, ಯಾರು ನಿಯತ್ತಿನಾಗ ಬರ್ತಿರ್ತಾರೆ, ಗೊತ್ತಾಗ್ತದೆ. ಪಾಪ ಕೆಲವೊಂದು ಮಂದಿ ಅಮಾಯಕರು ಗೊತ್ತಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇವು ನಿಮ್ಗೆ ಗೊತ್ತಾಗ್ಯದಲ್ಲ, ಈಗ ನನಗೇನು ಗೊತ್ತದ, ಭಾಳ ಮಂದಿ ಗೊತ್ತದ, ಗೊತ್ತಾಗ್ತದೆ ಸುಳ್ಳು ಹೇಳ್ಕತ್ತಾರ ಖರೆ ಹೇಳ್ಕತ್ತಾರ ಅಂತ. ಅಷ್ಟೇ, ಬೇರೆ ಏನಿಲ್ಲ, ಅದು ಗೊತ್ತಾಗ್ತದೆ.
ಎಲ್ಲ ಎಲ್ಲವನ್ನು ಮಾಧ್ಯಮ ಸೇರಿದಂತೆ ಪ್ರಜೆಗಳನ್ನ, ವಿರೋಧ ಪಕ್ಷದವರನ್ನ ಎಲ್ಲರನ್ನ ಸೆರೆ ಹಿಡಿದು ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರ ಶಾಸಕರು, ಅಂತ ಶಕ್ತಿವಂತರ ಅನ್ನುವಂಥದ್ದೇ ಸಾಮಾನ್ಯ ಜನರು, ಸಾಮಾನ್ಯ ನಾಗರಿಕರು, ಪ್ರಜ್ಞಾವಂತ ನಾಗರಿಕರು ಕೂತ್ಕೊಂಡು ವಿಚಾರ ಮಾಡುವಂತ ವಿಚಾರ ಬಂದಿದೆ. ಪತ್ರಕರ್ತರಿಗೂ ಕಣ್ಣಿಗೆ ಬಟ್ಟೆ ಕಟ್ಟಿದ್ರ ಅವರು ಪ್ರಶ್ನೆ ಮಾಡಲ್ಲ. ಇವನ್ನ ನಮ್ಮನ್ನ ಹಿಡ್ಕೊಂಡೇ ಈಗ ಈ ವಿಚಾರವನ್ನ ತಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಆಮೇಲೆ ವಿರೋಧ ಪಕ್ಷದವರಂತೂ ಮೊದಲೇ ಚಕಾರ ಎತ್ತಲ್ಲ. ಆಮೇಲೆ ಇವ್ರಿಗೆಲ್ಲರಿಗೂ ಕೇಳದೆ ಇರುವಂಥದ್ದು ಏನ್ ಮಾಡಿದ್ರು ಶಾಸಕರು ಅಂತ ಗಟ್ಟಿತನ ಇದೇನೋ ಅಥವಾ ಅವರು ಅಭಿವೃದ್ಧಿ ಮಾಡಿದಾರೋ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ವೋ ಅಂತ.
ನೀವು ಕೇಳಲಾರ್ದಂಗೆ ಶಾಸಕರು ಏನೋ ಮಾಡ್ಯಾರ ಅನ್ನೋ ಮಾತೇ ಬಳಸ್ಬೇಕಾಗಲ್ಲ. ಮಾಧ್ಯಮದವರು ನಿಮ್ಮ ಕೆಲಸ ನೀವೇನದ ಮಾಡಿರಿ, ನಮ್ಮದೇನದ ನಾವು ಹೋರಾಟ ಪ್ರಶ್ನೆ ಮಾಡ್ಬೇಕಾದ್ರೆ ಮಾಡ್ಲಿಕತ್ತೀವಿ. ಅದ್ರ ಬಗ್ಗೆ ಎರಡು ಮಾತು ಇಲ್ಲೇ ಇಲ್ಲ. ನಾವು ಅದನ್ನು ಹಂಗೆ ಅನ್ಕೋಬೇಕಾದ ಅಗತ್ಯತೆಯೇ ಇಲ್ಲ. ಅವ್ರು ಏನು ಮಾಡ್ತಾರೆ ಅವ್ರು ಗಟ್ಟಿ ಅದ. ಇದು ಅಫ್ಜಲ್ಪುರದ, ಇದು ಯಾರಿಗೆ ಗಟ್ಟಿ ಪಿಟ್ಟಿ ಯಾರಿಗೇನು ತಗೊಳ್ಳಲ್ಲ ಇದು.
ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಮಾನ್ಯ ಈಗಿರುವ ಸಚಿವರು ಪ್ರಿಯಾಂಕ ಖರ್ಗೆ ಅವರು ಅಫ್ಜಲ್ಪುರದಲ್ಲಿ ಒಂದು ಪ್ರಚಾರಕ್ಕೆ ಬಂದಾಗ ಅಫ್ಜಲ್ಪುರನ್ನ ಈ ಅಭಿವೃದ್ಧಿ ಆಗಿಲ್ಲ, ಈ ಬಾರಿ ನಾನು ದತ್ತು ತಗೊಳ್ತೀನಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದರು. ಆ ದತ್ತು ತಗೊಳ್ಳುವಂಥದ್ದು ನೆನಪೋಯ್ತೋ ಅಥವಾ ಅಫ್ಜಲ್ಪುರ ವಿರೋಧ ಪಕ್ಷದವರು ಅವ್ರಿಗೆ ನೆನಪು ಮಾಡಲಿಲ್ಲೋ, ಆಡಳಿತಾರೂಢ ಶಾಸಕರು ಕೂಡ ಅವರಿಗೆ ನಾನೇ ಮಾಡ್ತೀನಿ, ನಾನೇ ದತ್ತು ತಗೊಂಡಿನಿ, ನನ್ನ ಸ್ವಂತ ಮಗು ಅದ ಅಂತೇಳಿ ಬಿಟ್ಟರು. ಆದರೆ ಯಾವುದು ಕೂಡ ಲಿಂಕ್ ಆಗದೆ ಯಥಾಸ್ಥಿತಿ ಅನಾಭಿವೃದ್ಧಿಯಲ್ಲೇ ಅಫ್ಜಲ್ಪುರ್ ಇದೆ. ಇದ್ರ ಬಗ್ಗೆ ನೀವು ಎಚ್ಚರಿಕೆ ಗಂಟೆಯಾಗಿ ಸಚಿವರಿಗೆ ಯಾಕೆ ಒಂದು ಕರೆ ಕೊಡಬಾರ್ದು ಅಂತ, ಎಚ್ಚರಿಕೆ ಕರೆ ಗಂಟೆ ಯಾಕೆ ಕೊಡಬಾರ್ದು ಅಂತ?
ಚುನಾವಣೆ ಭಾಷಣ.
ಹೇಳಿರ್ತಾರೆ, ಏನೋ ಒಂದು ಕ್ರಿಯೇಟ್ ಮಾಡ್ಲಿಕ್ಕೆ ಹೇಳಿರ್ತಾರೆ, ಅದು ಆಗಿರಲ್ಲ ಅಷ್ಟೇ. ಅದಕ್ಕೆ ಜನ ಅದಕ್ಕೇನು ಜನ ಸೀರಿಯಸ್ ತೊಗೊಂಡಾರೋ ತೊಗೊಂಡಿಲ್ಲ ಅನ್ನೋದು ಅದು ಅವ್ರಿಗೆ ಗೊತ್ತಿರಬೇಕು.
ಇಲ್ಲ, ಅಭಿವೃದ್ಧಿ ಸಲುವಾಗಿ ದತ್ತು ತಗೊಳ್ತಿ ಒಂದು ಕ್ಷೇತ್ರ ಅನ್ನುವಂಥದ್ದು ಇದು ರಾಜಕೀಯ ಭಾಷಣ ಅನ್ನೋದಕ್ಕಿಂತ ಇದು ಏನೋ ಒಂದು ಪ್ರತಿಜ್ಞೆ ಅನ್ನುವಂಥದ್ದಾಗಿರ್ತದೆ.
ಸಮಯ ಬಂದಾಗ ಮಾತಾಡೋಣ. ಒಂದು ನಿಮಿಷ, ಒಂದೇನೋ ನೋಡ್ರಿ, ನಮ್ಮ ಶಾಸಕರು ಇವತ್ತು ಬಿದನೂರು ಕಡಕೋಳ ಮಡಿವಾಳಪ್ಪನ ಹುಟ್ಟೂರು. ಏನು ಮಾಡಿದ್ರಿ ಶಾಸಕರು ಏಳು ವರ್ಷ ನೀವು? ಇಂಥವು ಇಪ್ಪತ್ತೈದಲ್ಲಿ ಒಂದು ನೂರು ಉದಾಹರಣೆ ಹೇಳ್ತೀವಿ. ನೀವು ಏನು ಮಾಡಿದ್ರಿ ಏಳು ವರ್ಷ ಆಗಿ? ಗಣಗಾಪುರಕ್ಕೆ ಏನು ಮಾಡಿದ್ರಿ? ಪ್ರಸಾದ ಯೋಜನೆ ಅಂತ ಹೇಳ್ತೀರಿ, ಅದು ನಿಮ್ಮದ ತಂದ್ರೆ ರೊಕ್ಕ ಮಾಡಿಸಿದ್ರೆ ಅಭಿವೃದ್ಧಿ.
ಎಂಬತ್ಮೂರು ಕೋಟಿ.
ಹಂದಿಗಳ ಗೂಡಾಗ್ಯದ ಗಣಗಾಪುರ ಇವತ್ತು. ಏನು ಮಾಡಿದ್ರೆ ಕುಂದ್ರಿ ಒಂದಿನ ಧರಣಿ ಕುಂದ್ರಿ ವಿಧಾನಸೌಧ ಮುಂದೆ, ನಾವು ನಿಮ್ಗೆ ಸಾಥ್ ಮಾಡ್ತೀವಿ. ನಮ್ಮ ಉಪವಾಸ ಕೂತಾಗೆ ನೀವು ಬೆಂಬಲ ಮಾಡಿರತ್ತೆ, ನಿಮ್ಗೆ ಸನ್ಮಾನ ಮಾಡೀವಿ ನಾವು. ನೀವು ಒಳ್ಳೆ ಕೆಲಸ ಮಾಡ್ಲಕತ್ರಿ, ಇವತ್ತು ಸನ್ಮಾನ ಮಾಡ್ತೀವಿ ನಾವು. ತಪ್ಪು ಮಾಡ್ಲಕತ್ರಿ ಅಂದ್ರೆ ನಿಮಗೆ ಕಡಾಖಂಡಿತವಾಗಿ ವಿರೋಧ ಮಾಡ್ತೀವಿ. ಎರಡು ಗುಣ ಇದೆ ನಮ್ಮ ಹತ್ರ, ಎರಡನ್ನೂ ಮಾಡ್ತೀವಿ. ನೀವು ಒಳ್ಳೇದ ರೀತಿಯಿಂದ ಮಾಡ್ಲಕತ್ರಿ ಅಂದ್ರೆ ಸನ್ಮಾನ ಮಾಡ್ತೀವಿ. ತಪ್ಪು ಮಾಡ್ಲಕತ್ರಿ, ಅಭಿವೃದ್ಧಿ ವಿರೋಧಿ ಆದ್ರಿ ಅಂದ್ರೆ ಟೀಕಿಸ್ತೀವಿ, ವಿರೋಧಿಸ್ತೀವಿ, ಹೋರಾಡ್ತೀವಿ ನಿಮ್ಮ ಎದುರು.
ಘತ್ತರಗಿ
ಅದ್ರ ಅದ್ರ ಜೊತೆಗೆ ಗಣಗಾಪುರ ಇವತ್ತು ಎಲ್ಲಿಗೆ ಬಂದು ನಿಂತಿದೆ? ಗಣಗಾಪುರ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ?
ಘತ್ತರಗಿ ಕೂಡ ಅದಕ್ಕಿಂತ ಕೆಳಗೆ
ಘತ್ತರಗಿ ಘತ್ತರಗಿ ಇದೆ. ಹೇಳಿದ್ರಿ ಕೆರೆ ತುಂಬಾ ಯೋಜನೆಗಳು ಮುಗಿಸಿದ್ರೆ ನೀರು ಕೊಟ್ರಿ? ಹೇಳ್ರಿ, ಕೆರೆಗಳಿಗೆ ನೀರು ಕೊಟ್ರೇನು? ಯಾಕೆ ನೆನಪಾಗಲಿಲ್ಲ? ನಿಮ್ಮ ಸರ್ಕಾರ ಇತ್ತಲ್ಲ.
ನಡೀತಾ ಇದೆ, ಪ್ರಗತಿಯಲ್ಲಿದೆ. ದೊಡ್ಡ ಯೋಜನೆ ದೊಡ್ಡ ಯೋಜನೆ ಇದೆ, ನಡೀತಾ ಇದೆ.
ಏಸ್ ವರ್ಷ ಏಸ್ ವರ್ಷ ಹೇಳ್ರಿ,
ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಇದೆ, ಟೆನ್ ಪರ್ಸೆಂಟ್ ಇದೆ ಅಂತೇಳಿ ಏಳು ವರ್ಷ ಹೊತ್ಕೋತ ಬಂದರು.
ಏಸ್ ವರ್ಷ ರೀ
ಇನ್ನೂ ಒಂದು ಚುನಾವಣೆ, ನೀವು ಸುಮ್ಮನೆ ಇದ್ದೀರಲ್ಲ, ಕೇಳ್ತಾ ಇಲ್ಲ ವಿರೋಧ ಪಕ್ಷದವರು, ಇನ್ನೂ ಒಂದು ಚುನಾವಣೆ ಮಾಡ್ತಾರೆ.
ಕೇಳಿವಲ್ಲ, ನಮ್ಮಟ್ಟ ಯಾರು ಕೇಳಿಲ್ಲ, ಕೇಳ್ತಾ ಇದ್ದೀವಿ. ಕೇಳಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ, ಇಲ್ಲಿ ಕೇಳ್ತಾ ಇದ್ದೀವಿ. ಕೆರೆ ತುಂಬಾ ಯೋಜನೆ ಮಾಲೀಕ ಗುತ್ತಿದವ್ರು ಅವ್ರಿಗೆ ಎರಡು.